ನಮಸ್ತೆ ರೈತ ಬಂದವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯವರು. ಇವತ್ತು ನಾವು ತುಮಕೂರು ಜಿಲ್ಲೆಯ ಮದುಗಿರಿ ತಾಲೂಕಿಗೆ ಬಂದಿದ್ದೀವಿ. ಆ, ಇವತ್ತು ನಮ್ಮ stubble mower ಅನ್ನು ಕೊಂಡ್ಕೊಂಡಿದ್ದಾರೆ ನ್ಯಾತಪ್ಪ ಅವರು. ಸರ್ ನಮಸ್ಕಾರ. ಅವರು ಮಗ ಇಲ್ಲಿ ಅಶ್ವಥ್ ನಾರಾಯಣ್ ಅವರು, ಅವರು ಕೂಡ ನಮ್ಗೆ ಸುಮಾರು ಬಾರಿ ಕಾಲ್ ಮಾಡಿ ಎಲ್ಲಾನು ಕನ್ಫರ್ಮ್ ಮಾಡ್ಕೊಂಡು ಇವತ್ತು ನಮ್ಮ ಒಂದೂವರೆ ಅಡಿ ಏಳು ಎಚ್ ಪಿ ಇಂಜಿನ್ ಇವತ್ತು ಪರ್ಚೇಸ್ ಮಾಡ್ಕೊಂಡಿದ್ದಾರೆ. ಅವರು ಈಗ ತಗೊಂಡಿದ್ದು ಕ- ಉದ್ದೇಶ ಮತ್ತು ಅವ್ರಿಗೆ ಯಾವ ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಅನ್ನೋದನ್ನ ಅವ್ರ ಮಾತಲ್ಲೇ ಕೇಳೋಣ.
ಸರ್ ನಮಸ್ತೆ ಸರ್. ನಮಸ್ತೆ, ಶ್ರೀನಿವಾಸ್ ಅಂತ.
ಸರ್ ತಮ್ಮ ಹೆಸರು ಸರ್? ಹಾ ಸರ್, ತಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಸರ್.
ಆಕ್ಚುಲಿ ಇದು ನಮ್ಮ ಮಾವರ ತೋಟ. ಆ, ಗ- ಕಳೆ ಜ- ತುಂಬಾ ಜಾಸ್ತಿ ಇರೋದ್ರಿಂದ ಕೂಲಿಯರ್ ಕಾಟ ಜಾಸ್ತಿ ಆಗಿತ್ತು. ಕೂಲಿಯರ್ ಬರೋದಿಲ್ಲ ಕೆಲಸ ಮಾಡೋಕ್ಕೆ. ಅದಕ್ಕೋಸ್ಕರ ಆ, ಸ್ವಲ್ಪ ಏನೋ ಅಪ್ಡೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಚಿತ್ರದುರ್ಗದಿಂದ ಒಂದು ರೈತ ಮಿತ್ರ ಅನ್ನೋ ಮಿಷನ್ ತರಿಸಿದೀವಿ. ಸೊ ಅದು ಕಲ್ಟಿವೇಟ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಆ ಕಳೆ ಆ, ಭೂಮಿಯಲ್ಲೇ ಇದಾಗಿ ಆ, ಗೊಬ್ಬರ ಆಗುತ್ತೆ, ಜೊತೆಗೆ ತುಂಬಾ ಟೈಮ್ ಸೇವ್ ಆಗುತ್ತೆ, ಲೇಬರ್ ಪ್ರಾಬ್ಲಮ್ ಕಮ್ಮಿ ಆಗುತ್ತೆ. ಹತ್ತು ಜನ ಮಾಡೋ ಕೆಲಸ ಒಬ್ಬರೇ ಮಾಡ್ಬೋದು. ಸೊ ಒಂದು ಎಕರೆ ಒಂದು ಲೀಟರ್ ಹಾಕಿದ್ರೆ ಆ, ಎಷ್ಟು ಒನ್ ಅವರ್ ಕೆಲಸ ಮಾಡುತ್ತೆ.
ಒಂದ್ ಗಂಟೆ.
ಅಂದ್ರೆ ಆ, ಒಂದು ಒಂದ್ ಎಕರೆಗೆ ಒಂದ್ ಲೀಟ್ರಾ?
ಒಂದು ಎಕರೆಗೆ ನಾಲ್ಕು ಲೀಟರ್.
ನಾಲ್ಕು ಒಂದ್ ಎಕರೆಗೆ ನಾಲ್ಕು ಲೀಟರ್ ಪೆಟ್ರೋಲ್ ಹಾಕೋಬಿಟ್ರೆ ಒಬ್ಬ ಮನುಷ್ಯ ಪೂರ್ತಿ ಕೆಲಸ ಮಾಡ್ಕೊಂಡು ಆರಾಮಾಗಿ ಟೈಮ್ ಸೇವ್ ಆಗುತ್ತೆ, ಮತ್ತೆ ಎಲ್ಲಾನು ಸೇವ್ ಆಗುತ್ತೆ. ಬಟ್ ಚೆನ್ನಾಗಿದೆ ಪ್ರಾಡಕ್ಟ್. ಸೊ ನಾವು ಈಗ ಡೆಮೋ ನೋಡಿದ್ವಿ, ನಮ್ಮ ಸ್ನೇಹಿತರು ನೋಡಿದ್ರು, ನಮ್ಮ ಬಾಮೈದ ನೋಡ್ದ, ನಮ್ಮ ಅಣ್ಣ ತಮ್ಮಂದ್ರು ಎಲ್ಲ ನೋಡಿದ್ ಚೆನ್ನಾಗಿದೆ ಅಂತ ತರಿಸಿದೀವಿ. ಸೊ ಯಾರಾದ್ರೂ ಯೂಸ್ ಮಾಡ್ಕೊಳ್ಳೋಕಿದ್ರೆ ತುಂಬಾ ಚೆನ್ನಾಗಿದೆ, ಯೂಸ್ ಮಾಡ್ಕೊಳ್ಳಿ. ಆಲ್ರೆಡಿ ಸುಮಾರು ಒಂದು ನೂರು ಪೀಸ್ ಕೊಟ್ಟಿದಾರಂತೆ. ಸೊ ನಮ್ಮ ತಾ ಮಧುಗಿರಿ ತಾಲೂಕು ಕೊಡಗಿನಹಳ್ಳಿ ಹೋಬಳಿ ತು- ಉಪ್ಪಾರಹಳ್ಳಿಗೆ ಇದು ಒಂದು ವಸ್ತು ಫಸ್ಟ್ ಟೈಮ್ ನಾವೇ ತರಿಸಿದೀವಿ. ಮೇ ಬಿ ಇವಾಗ ನಮ್ಮ ಜನ ಇದನ್ನ ನೋಡ್ಬಿಟ್ರೆ ಹಲವಾರು ಜನ ತಗೊಂಡು ಯೂಸ್ ಮಾಡ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಇನ್ನೊಂದೇನಂದ್ರೆ ಕೂಲಿಯರ್ ಪ್ರಾಬ್ಲಮ್ ನ ಸಾಲ್ವ್ ಮಾಡ್ಕೋಬಹುದು. ಒಂದು ಇಲ್ಲಿ ಬ- ಏನು ಕಳೆ ಬೀಳುತ್ತೆ ಅದು ಗೊಬ್ಬರ ಹಾಕ್ ಸಾಧ್ಯತೆ ಆಗುತ್ತೆ. ಎತ್ತಿ ಆಚೆ ಕಡೆ ಹಾಕಿದ್ರೆ ವೇಸ್ಟ್ ಆಗುತ್ತೆ. ಅಲ್ಲೇ ಬಿಟ್ಟು ಕಲ್ಟಿವೇಟರ್ ಮಾಡಿ ಅಲ್ಲೇ ಬಿಟ್ರೆ ಅದು ಗೊಬ್ಬರ ಆಗುತ್ತೆ, ತುಂಬಾ ಚೆನ್ನಾಗಿ ಅವು ಅನುಕೂಲ ಆಗುತ್ತೆ. ಸೊ ಹಂಗಾಗಿ ನನ್ನ ಒಪಿನಿಯನ್ ಅಂದ್ರೆ ಎಲ್ಲ ರೈತ ಮಿತ್ರರು ಒಂದೊಂದು ಆ, ತಗೊಂಡು ಯೂಸ್ ಮಾಡಿದ್ರೆ ಒಳ್ಳೇದು ಅಂತ. ಸೊ ಹಂಗಾಗಿ ಆ, ಇವ್ರಿಗೆ ನಾನು ಧನ್ಯವಾದಗಳು ಹೇಳ್ಕೊಂತೀನಿ. ನಿಮ್ಮ ಹೆಸರು ಏನಂದ್ರೆ ರ- ಅನಿಲ್ ಅವ್ರಿಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ.
ಸರ್ ಅನಿಲ್ ಸರ್. ಅನಿಲ್
Thank you.
ನಮಸ್ತೆ.
ಸರ್, ಈಗ ನಿಮ್ಮ ಮಾವವ್ರ ತೋಟಕ್ಕೆ ಬಂದ್ರಿ, ನೀವು ನೀವು ತುಂಬಾನೇ ಎಲ್ಲ ಕ್ವಶನ್ಸ್ಗಳು ಕೇಳಿದ್ರಿ, ಈಗ ನಾವು ಅದಕ್ಕೆಲ್ಲ ಆನ್ಸರ್ ಮಾಡಿದೀವಿ. ಆ, ಈಗ ಇದಾದ್ಮೇಲೆ ನಿಮ್ಗೆ ಏನ್ ಅನ್ನಿಸ್ತು ಸರ್ ಈ ಮಷಿನ್ ಬಗ್ಗೆ ನಿಮ್ಗೆ?
ಮೆಷಿನ್ ಚೆನ್ನಾಗಿದೆ. ಆಕ್ಚುಲಿ ನಮ್ಮೂರಲ್ಲಿ ನಮ್ಮ ಮಾವ ಅವರು ಒಂದು ಅವ್ರು ಏನ್ agriculture ಮಾಡಿದ್ರು ಒಂದು ಮಾಡೆಲ್ ತರ, ಒಂದು ಮಾದರಿ.
ಹ್ಮ್ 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 ಹ್ಮ್
ಅವರು ಮಾಡಿದ್ದನ್ನ ಬೇರೆ ರೈತರೆಲ್ಲ ಫಾಲೋ ಮಾಡ್ತಾರೆ. ಸೊ ಬಹಳ ಕಷ್ಟಜೀವಿ ಅವರು.
ಇಲ್ಲಿ ನೀವು ನೋಡಿದ್ರಿ ಸುಮಾರು ಒಂದು ನಾಲ್ಕರಿಂದ ಐದು ಅಡಿಯಷ್ಟು ಪಾರ್ಥೇನಿಯಂ ಬೆಳೆದಿದೆ.
ಹ್ಮ್.
ಸೊ ಇದನ್ನ ಕಟ್ ಮಾಡೋದಕ್ಕೆ ಆ, ಇಲ್ಲಿ ಬಹಳ ಲೇಬರ್ ಪ್ರಾಬ್ಲಮ್ ಇದೆ ಊರಲ್ಲಿ. ಅವರು ಸುಮಾರು ಸ್ಟಡಿ ಮಾಡಿದ್ದಾರೆ, ಯೂಟ್ಯೂಬ್ ಅಲ್ಲಿ ಬಹಳ ಸ್ಟಡಿ ಮಾಡಿ ಫಸ್ಟ್ ಇದು ತರಿಸಿದ್ರು, Brush cutter ತರಿಸಿದ್ರು.
Brush cutter. ಹಾಂ.
ಬ್ರಷ್ ಕಟರ್ ಅಷ್ಟೇನು ಸಕ್ಸಸ್ ಆಗ್ಲಿಲ್ಲ, ಅದ್ರದ್ದು ಉಪಯೋಗ ಅಷ್ಟು ನಮ್ಗೆ ಮ್, ಆ, ಒಳ್ಳೆ ಉಪಯೋಗ ಅನ್- ಅನಿಸ್ಲಿಲ್ಲ.
ಹ್ಮ್ ಹ್ಮ್.
ಇಲ್ಲಿ ಇಲ್ಲಿ ಬೆಳೆದಿರೋ ಇದು ನೋಡಿ ಅದಕ್ಕೆ ಆ, ಸ- ಬಹಳ ಅವರು ಯೂಟ್ಯೂಬ್ ನೋಡಿ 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 ನಿಮ್ಮ ರೈತ ಮಿತ್ರನ ಎಲ್ಲೋ ಮೊದಲು ಅವ್ರಿಗೆ ಅನ್ಸಿದೆ, ಓಕೆ ಈ ಮಿಷನ್ ನಮಗೆ ಸೂಟ್ ಆಗುತ್ತೆ, ಈ ಮಿಷನ್ ನಮ್ಗೆ ಕೆಲ್ಸಕ್ಕೆ ಬರುತ್ತೆ ಅಂತ ಅನ್ಸಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಸೊ ಕಾಂಟ್ಯಾಕ್ಟ್ ಮಾಡಿ ನೀವು ಇವತ್ತು ಮೆಷಿನ್ ತಗೊಂಬಂದು ನೀವು ನೀವು ನಿಮ್ಮ ಆ, ಸಹಚರರು, ನಿಮ್ಮ ಟೋಟಲ್ ಸ್ಟಾಫ್ ಬಂದಿದ್ದೀರಾ, ಬಂದು ಮೆಷಿನ್ ಡೆಮೋ ಕೊಟ್ರಿ. ಸುಮಾರು ಒಂದು ನನಗೆ ಖುಷಿಯಾಗಿದೆ ಏನಂದ್ರೆ, ಐದು ಅಡಿಯಷ್ಟು ಗಿಡ ಒಂದು ಕ್ಲೀನ್ ಆಗಿ ಕಟ್ ಮಾಡಿ ನೋಡಿ, ಇದು ಕೆಳಗೆ ಕಾಣಿಸ್ತಾ ಇದೆ, ಇಲ್ಲಿ ಐದು ಅಡಿಯಷ್ಟು ಗಿಡ ಇತ್ತು, ಕಟ್ ಆಗಿದೆ. ಪ್ಲಸ್ ಮೆಷಿನ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಪ್ರೈಮ್ ಆಫ್ ಎ ಸಿ machine ನೋಡಿದ ತಕ್ಷಣ ಚೆನ್ನಾಗಿ ಅನ್ಸುತ್ತೆ, ಮೆಷಿನ್ ಚೆನ್ನಾಗಿದೆ. ಪ್ಲಸ್ ಇದರಲ್ಲಿ ನೀವು ಆ, ಇದು ಹ್ಯಾಂಡಲ್ ನ ಒನ್ ಏಯ್ಟಿ ಡಿಗ್ರೀಸ್ ಅಡ್ಜಸ್ಟ್ ಮಾಡ್ಬೋದು, ಪ್ಲಸ್ ರೊಟೇಟ್ ಮಾಡ್ಬೋದು, ಒನ್ ಏಯ್ಟಿ ಡಿಗ್ರೀಸ್ ರೊಟೇಟ್ ಮಾಡ್ಬೋದು. ಇದರಿಂದ ಮೆಷಿನ್ ಹ್ಯಾಂಡಲ್ ಮಾಡೋದಕ್ಕೆ ಬಹಳ ಈಸಿ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಗಿಡಗಳಿದೆ, ಗಿಡಗಳ ಕೆಳಗಡೆ ಕಟ್ ಮಾಡಬೇಕು. ಸೊ ಹ್ಯಾಂಡಲ್ ನ ನೀವು ಒನ್ ಏಯ್ಟಿ ಡಿಗ್ರಿ ಯಾಕಂದ್ರೆ ಶಿಫ್ಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಹೋಗ್ಬೋದು. ಇದೆಲ್ಲ ಬಹಳ ಒಳ್ಳೆ ಒಳ್ಳೆ ಫೀಚರ್ಸ್ ಅನಿಸ್ತು. ಪ್ಲಸ್ ಮೇನ್ ಏನಂದ್ರೆ ಈಗ ಒಂದ್ ಲೀಟರ್ ಅಲ್ಲಿ ನೀವು ಒನ್ ಅವರ್.
ಹ್ಮ್ ಹೌದು.
ಸೊ ಆ ಪ್ರಕಾರ ಆ, ನಮ್ಮ ಚಿಕ್ಕಪ್ಪ ಅವ್ರು ಹೇಳಿದಾಗೆ ಒಂದ್ ಎಕರೆಗೆ ನಾಲ್ಕು ಲೀಟರ್ ಅಲ್ಲಿ ಒಂದ್ ಎಕರೆ ನಾಲ್ಕು ಲೀಟರ್ ಅಂದ್ರೆ ಈಗ ನಾಲ್ಕು ಲೀಟರ್ ಅಂದ್ರೆ ಆ, ನಾನ್ನೂರು ರೂಪಾಯಿ ಲೆಕ್ಕ ಇಟ್ಕೊಳ್ಳಿ. ಒಂದು ದಿನ ಲೇಬರ್ ಇಲ್ಲಿ ಐನೂರಿಂದ ಆರ್ನೂರು ರೂಪಾಯಿ ಕೊಡ್ಬೇಕು. ಓಕೆ, ಸೊ ಒಂದು ನಾಲ್ಕು ಲೀಟರ್ ಹಾಕಿ ಒಂದು ಅಮ್ಮಮ್ಮ ಅಂದ್ರೆ ಒಂದು ಒಂದು ಒನ್ ಡೇ ಫುಲ್ ಇಟ್ಕೊಂಡ್ರೆ ನಾವು ಕ್ಲೀನ್ ಆಗೋಗುತ್ತೆ ತೋಟ ಎಲ್ಲ.
ಒಂದು ಸಾವಿರ ರೂಪಾಯಿಗೆ ಒಂದು ಎಕರೆ ಕ್ಲೀನ್ ಆಗುತ್ತೆ.
ಹಾ, ಸಾವಿರ ರೂಪಾಯಿಗೆ ಕರೆಕ್ಟ್. ಲೇಬರ್ ಐನೂರು ರೂಪಾಯಿ, ಪೆಟ್ರೋಲ್ ಐನೂರು ರೂಪಾಯಿ, ಕ್ಲೀನ್ ಆಗುತ್ತೆ. ಸೊ ಈಗ ಮಿಷನ್ ನಮ್ಮೂರಿಗೆ ಬಂದಿದೆ. ನಮ್ಮ ನಾನು ಹೇಳಿದಾಗೆ ನಮ್ಮ ಅವರು ಏನ್ ಮಾಡಿದ್ರು ಬೇರೆಯವ್ರು ಫಾಲೋ ಮಾಡ್ತಾರೆ. ಸೊ ಬಹಳ ಜನ ಈ ಮಿಷನ್ ನ ಗ್ಯಾರಂಟಿ ಕೊಂಡ್ಕೊಳ್ಳೋ ಒಂದು ಅವಕಾಶ ಇದೆ. ನಮಗೆ ಮಿಷನ್ ಈಗ ನೀವು ಡೆಮೋ ಕೊಟ್ಟಿದ್ದು ನೋಡಿ, ಪರ್ಫಾರ್ಮೆನ್ಸ್ ನೋಡಿ ಬಹಳ ಇಷ್ಟ ಆಗಿದೆ. ಮು- ಮತ್ತೆ ಹೀಗೆ ಆ, ನೋಡ್ಬೇಕು ಹೇಗೆ ಅಂತ. ಆ, ಒಂದು ಆ, ನಿಮ್ ಪ್ರಕಾರ ಸಿಕ್ಸ್ ಮಂತ್ಸ್ ವ್ಯಾರಂಟಿ ಇದೆ. ಬಿಲ್ಡ್ ಕ್ವಾಲಿಟಿ ನೋಡಿದ್ರೆ ಗ್ಯಾರಂಟಿ ಸಿಕ್ಸ್ ಮಂತ್ಸ್ ಅಲ್ಲ, at least couple of years ನಡೀತಿದೆ ಅಂತ ಒಂದು ಕಾನ್ಫಿಡೆನ್ಸ್ ಇದೆ. ಓಕೆ, ತುಂಬಾ ಧನ್ಯವಾದ. Thank you.
ನಮಸ್ಕಾರ ಸರ್.
ಹಾಂ, ನಮಸ್ಕಾರ.
ಈಗ ನೀವು ಆ, ಈಗ ನಮ್ಮ ಸ್ಟಬಲ್ ಮೂವರ್ನ ಕೊಂಡ್ಕೊಂಡಿದ್ರಿ. ಈಗ ನೀವು ಯೂಟ್ಯೂಬ್ ಅಲ್ಲಿ ಕರೆ ನಮಗೆ ನೇರವಾಗಿ ಫಸ್ಟ್ ಕರೆ ಮಾಡಿದವ್ರು ನೀವೇ. ಅದಾದ್ಮೇಲೆ ಅಶ್ವಥ್ ನಾರಾಯಣ್ ಅವ್ರು ಮಾತಾಡಿದ್ರು. ಆ, ನಿಮ್ಗೆ ಏನ್ ಅನ್ನಿಸ್ತೆ ಸರ್ ಫಸ್ಟ್ನೇ ಸರಿ ನೀವು ನಮ್ಮದ್ ನೋಡಿದ ತಕ್ಷಣ?
ನಮಗೆ ಸಮಾಧಾನ ಆಗೋದಕ್ಕೆ ನಾವು ಈ ಮಿಷನ್ ತಗೊಂಡಿರೋದು.
ಹಾ ಹಾ.
ಮೇಯ್ನು ಈ ಲೇಬರ್ ಪ್ರಾಬ್ಲಮ್ಮಿಂದ ನಾವು ಕಳೆನ ನಾಶಕ ಹೊಡೆದು ಭೂಮಿಯೆಲ್ಲ ಹಾಳಾಗ್ತಿತ್ತು. ಆದ್ದರಿಂದ stubble mower ಆದರೆ ನಮಗೆ ಕಳೆ ಕ್ಲೀನ್ ಇದಾಗುತ್ತೆ. ಹ್ಮ್ ಮೇಯ್ನು ಕಳೆ ಇದಕ್ಕಾಗೆ ನಾವು ಇದು ಮಾಡಿರೋದು. ನಮಗೇನು ಸಮಾಧಾನ ಇದೆಯಪ್ಪ.
ನಮಸ್ಕಾರ.
ಆ ಸರ್, ಈಗ ನೀವು ರನ್ ಮಾಡಿ ನೋಡಿದ್ರಿ, ನಿಮ್ಗೆ ಪ್ರಕಾರ ನಿಮ್ ಪ್ರಕಾರ ಈ ಮಷಿನ್ ಬಗ್ಗೆ ನೀವು ಏನು ಹೇಳ್ಬೋದು?
ಓಕೆ, ನನ್ನ ಹೆಸರು ಶಶಿಕುಮಾರ್ ಅಂತ. ಇದು ಆ, ತುಮಕೂರು ಜಿಲ್ಲೆ ಮದುಗಿರಿ ತಾಲೂಕು ಆ, ಗುಂಡಗಲ್ ಉಪ್ಪಾರಳ್ಳಿ ಅಂತ. ನಮ್ಮ ಇದು ಚಿಕ್ಕಪ್ಪನವ್ರದ್ದು ಜಾಗ ಇದು. ಆ, ಇದು ನಮ್ಮ ನೇಟಿವ್ ಸಹ ಹೌದು. ನನ್ನ ತಮ್ಮ ನಿಮಗೆ ಆಲ್ಮೋಸ್ಟ್ ಒಂದು ತಿಂಗಳಿಂದ ಫೋನ್ ಮಾಡೋದು, ನಾನು ಪಕ್ಕ ಪಕ್ಕದಲ್ಲೇ ಇದ್ದೆ, ಅವ್ನು ಮಾತಾಡೋದೆಲ್ಲ ಕೇಳಿಸ್ಕೊಳ್ತಾ ಇದ್ದೆ. ಸೊ ನಮ್ಮ ಚಿಕ್ಕಪ್ಪ ನೀವು ಹೇಳ್ದಾಗೆ ಬ- ಚೆನ್ನಾಗಿ ಆರ್ ಎನ್ ಡಿ ಮಾಡಿ, ಅಂದರೆ ಎಲ್ಲ ಕಡೆ ಹುಡುಕಿ ತಂದು ನಿಮ್ದು ಏನೋ ಸಬ್ಸ್ಕ್ರೈಬ್ ಮಾಡಿದ್ದಾರೆ, ತಂದಿದ್ದಾರೆ ಇದು ಮಿಷನ್ನು. ನಾನು ಈಗ ನೀವು ಹೇಳ್ದಾಗೆ ಆಲ್ಮೋಸ್ಟ್ ಒಂದು ಹದಿನೈದು ಇಪ್ಪತ್ತು ನಿಮಿಷ ಡ್ರೈವ್ ಮಾಡಿದೆ ಸ್ವಂತ. ಆ, ಒಂದು ತುಂಬಾ ಸ್- ನನಗೆ ಇಷ್ಟ ಆಗಿದೆ ಏನಂದ್ರೆ, ಒಂದು ಕೈಯಲ್ಲಿ ಡ್ರೈವ್ ಮಾಡ್ಬೋದು ಇದನ್ನ. ಕಳೆ ಅಷ್ಟು ಇದ್ರೂ ಒಂದೇ ಕೈಯಲ್ಲಿ ಡ್ರೈವ್ ಮಾಡೋದು ಏನಾಗುತ್ತೆ ಅಂದ್ರೆ ಸ್- ಅಷ್ಟೊಂದು ಶ್ರಮ ಆಗೋದಿಲ್ಲ. ಸ್ಟ್ರೈನ್ ಆಗದೆ ಇರೋದ್ರಿಂದ ಏನಾಗುತ್ತೆ ಅಂದ್ರೆ, so end of the day ನಮಗೆ ಅಷ್ಟೊಂದು ಆಯಾಸನೂ ಆಗೋದಿಲ್ಲ, ಮತ್ತೆ ಈಸಿ ಆಗುತ್ತೆ. ಮತ್ತೆ ಸೆಂಟ್ರಲ್ ಕಲ್ ಸಿಕ್ಕಿದಾಗ ನೋಡಿದ್ವಿ, ಅಷ್ಟೊಂದೇನು ಬ್ಲೇಡ್ಗೆ ಏನು ಡ್ಯಾಮೇಜ್ ಆಗೋದಿಲ್ಲ. ಸೊ ನಂದು ಒಂದೇ ಒಂದು ಏನು ರಿಕ್ವೆಸ್ಟ್ ಅಂದ್ರೆ, ಈಗ ಹೇಳಿದ್ರೆ ಆರು ತಿಂಗಳು ಏನೋ ವ್ಯಾರಂಟಿ ಅಂತ ಹೇಳಿದ್ರಿ, ಸರ್ವಿಸ್ ಒಂದು ಚೆನ್ನಾಗಿ ನೋಡ್ಕೊಂಡ್ರೆ, ಅದೇ ನಮ್ಮ ಬಾವರು ಹೇಳ್ದಾಗೆ ಇಲ್ಲಿ ನಮ್ಮ ಚಿಕ್ಕಪ್ಪರು ಫಸ್ಟ್ ಯಾವುದೇ ಈ ಊರಲ್ಲಿ ಏನೇ ಮಾಡಿದ್ರು ಕೂಡ ಫಸ್ಟ್ ಚೇಪೆಕಾಯಿ ತೋಟ ಹಾಕಿದ್ದು ಇವರು, ಇದೇ ಊರು, ಈ ಊರಿಗೆ ಇವರೇ ಫಸ್ಟ್. ಈಗ ತಂದಿರೋದ್ರಿಂದ ಸುಮಾರು ಜನ ಬಂದು ನೋಡ್ತಾರೆ, ನಾಳೆ ನಾಡಿದ್ದೆಲ್ಲ ಚೆನ್ನಾಗಿದೆ ಅಂತ ಅನ್ಸಿದಾಗ, ಸರ್ವಿಸ್ ಚೆನ್ನಾಗಿದ್ರೆ ನೀವು ಮತ್ತೆ ಮತ್ತೆ ಈ ಊರಿಗೆ ಬರ್ತಾ ಇರ್ತೀರ, ನಿಮ್ಗೆ ಮಾರ್ಕೆಟಿಂಗ್ ಬೆಳೆಯುತ್ತೆ.
ಹೌದು ಹೌದು.
ಸೊ ಸರ್ವಿಸ್ ಒಂದು ಚೆನ್ನಾಗಿ ನೋಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ನನ್ನ ಅನಿಸಿಕೆ ಏನಪ್ಪಾ ಅಂದ್ರೆ, ತುಂಬಾ ಈಸಿ ಆಗಿದೆ, ಯಾವುದೇ ರೀತಿ ಆಯಾಸ ಇಲ್ಲ, ಮನಿ ಕೂಡ ಸೇವ್ ಆಗುತ್ತೆ. ಅಂದ್ರೆ ನೀವು ಹೇಳಿದಾಗ ಒಂದು ನಾಲ್ಕು ಲೀಟರ್ ಅಲ್ಲಿ ಒಂದು ಎಕರೆ ಮಾಡ್ಬೋದು ಅಂದ್ರೆ, ಸೊ ಅದೇ ನೀವು ನಾ ಒಂದು ಐದು ಜನ ಆರು ಜನ ಇಟ್ಟುಕೊಂಡು ದ- ದಿನಕ್ಕೆ ಎಂಟು ಮೂರರಿಂದ ನಾಲ್ಕು ಸಾವಿರ ಕೊಡೋ ಬದಲು ಒಂದ್ ಸಾವಿರದಲ್ಲಿ ಆಗುತ್ತೆ. ನಮ್ಮ ಚಿಕ್ಕಪ್ಪರು ಹೇಳ್ದಂಗೆ ಅನುಕೂಲ ಆಗುತ್ತೆ. ಎಲ್ಲ ಆ, ಎಲ್ಲಾ ರೀತಿಯಲ್ಲೂ ಒಂಥರ ನಮ್ಗೆ ಅನಾನ್ ಅನುಕೂಲನೇ ಆಗುತ್ತೆ, ಅನಾನುಕೂಲ ಅಂತೂ ಯಾವುದೂ ಇಲ್ಲ. ಸರ್ವಿಸ್ ಒಂದು ನೋಡ್ಕೋಬೇಕು ಅಷ್ಟೇ. ಸೊ ನೀವೆಲ್ಲ ಬಂದು ಇದು ನಮ್ಗೆ ಡೆಮೊನೇಷನ್ ಏನೋ ಡೆಮೋ ಡೆಮೋನ್ಸ್ಟ್ರೇಷನ್ ಕೊಟ್ಟಿದ್ದೀರಾ, ಆ, ನಮಗೂ ಖುಷಿ ಆಗಿದೆ. ಇದೇ ತರ ನಿಮಗೂ ಎಲ್ಲ ಕಷ್ಟ ಏನೋ ಎಲ್ಲ ರೈತರು ಕೊಟ್ಟು ಒಳ್ಳೇದಾಗ್ಲಿ ಅಂತ ಆಶಿಸ್ತೀನಿ.
ಬಂದವರ, ನಾವು ಇವತ್ತು ಮಧುಗಿರಿ ತಾಲೂಕಿನಲ್ಲಿ ನಡೆದಂತಹ ಡೆಮೋನ ಇವತ್ತು ಸಂಪೂರ್ಣವಾಗಿ ಸಕ್ಸಸ್ ಕಂಡಿದೀವಿ. ಆ ಈಗೆಲ್ಲ ನಾವು ರೈತ ಬಾಂಧವರು ಕೂಡ ಇವತ್ತು ರನ್ ಮಾಡಿ ನೋಡಿ ನಮ್ಗೆ ಆಶಿಸಿದಾರ. ಈ ಎಲ್ಲಾ ನಮ್ಮ ಪ್ರೋತ್ಸಾಹಕ್ಕೆ ನಾನು ಯಾವತ್ತೂ ಕೂಡ ಚಿರಋಣಿಯಾಗಿರ್ತೀವಿ. ಈಗ ಇದೇ ರೀತಿ ಇವರು ನಮ್ಗೆ ಯೂಟ್ಯೂಬ್ ಮುಖಾಂತರನೇ ನಮಗೂ ಕೂಡ ದೊರೆತಂತ ರೈತರುಗಳು. ಆ ಇವತ್ತು ಏನೆಲ್ಲ ನೀವು ಯೂಟ್ಯೂಬ್ ಮುಖಾಂತರ ಅಂದ್ರೆ Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ ಮುಖಾಂತರ ಏನೆಲ್ಲ ನೋಡಿ ನೀವು ವೀಕ್ಷಣೆ ಮಾಡಿ ನಮ್ಮ ಹತ್ರ ಇವತ್ತು ಎಲ್ಲಾ ಕಡೆ ಎಲ್ಲಾ ತರನ ಎನ್ಕ್ವೈರಿ ಮಾಡಿ ಇವತ್ತು ಬಂದು ಇವತ್ತು ಕೊಂಡ್ಕೊಂತಿದ್ದೀರಿ. ಆ ಇದೇ ರೀತಿಯ ಪ್ರೋತ್ಸಾಹ ನಮ್ಮಲ್ಲಿರ್ಲಿ. ಈ- ಈಗ ನೀವು ಹೆಚ್ಚಿನದಾಗಿ ರೈತರಿಗೆ ನೀವು ಈ ವಿಡಿಯೋಗಳನ್ನ ಶೇರ್ ಮಾಡೋದ್ರಿಂದ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೀವು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ನೀವು ವೀಕ್ಷ ವೀಕ್ಷಣೆ ಮಾಡಬಹುದು. ಆ ಇನ್ನು ನೀವು ಏನಾದ್ರು ಹೆಚ್ಚಿನ ಮಾಹಿತಿಗಾಗಿ ರೈತ ಮಿತ್ರ ಕೃಷಿ ಯಂತ್ರೋಪಕರಣಗಳ ಮಳಿಗೆ ಆ, ಚಿತ್ರದುರ್ಗ ನೀವು ನೇರವಾಗಿ ಬಂದು ಕಾಂಟ್ಯಾಕ್ಟ್ ಮಾಡೋದ್ರಿಂದ ಇನ್ನು ನೀವು ಹೆಚ್ಚಿನ ಮಾಹಿತಿಗಳನ್ನು ತಿಳ್ಕೊಳ್ಳಿ. ಮತ್ತೆ ಏನಾದ್ರು ಫೋನ್ ಮುಖಾಂತರನಾದ್ರೂ ನೀವು ಕಾಂಟ್ಯಾಕ್ಟ್ ಮಾಡೋದಾದ್ರೂ ನಾವು ನಿಮ್ಗೆ ನಮ್ಮ ಪ್ರಿಸ್ಕ್ರಿಪ್ಷನ್ ನಲ್ಲಿ ನಾವು ನಂಬರ್ ಕೂಡ ನಿಮ್ಗೆ ಶೋ ಮಾಡಿದೀವಿ. ಆ, ಇನ್ನು ಆ, ಏನಾದ್ರೂ ಆ, ಇಂಪ್ರೊವೈಸಿಂಗ್ ಏನಾದ್ರೂ ನೀವು ಬೇಕಾಗಿದೆ ಅಂತ ಅಂದಲ್ಲಿ ನೀವು ಬೇಕಾದ್ರೆ ಕಮೆಂಟ್ ಮುಖಾಂತರನಾದ್ರೂ ತಿಳಿಸಿ ಅಂತ ಹೇಳಿ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ರೈತ ಮಿತ್ರ.
ರೈತ ಮಿತ್ರ, ಆಲ್ the best.